ನಾವು ತಂದೆ ತಾಯಿಯನ್ನು ಪ್ರೀತಿ ಮಾಡೋದು ಬಾರಿ ಕಡಿಮೆ. ಸ್ವಲ್ಪ ವರ್ಷ ಪ್ರಾಯ ಆದ ನಂತರ ತಂದೆ ತಾಯಿ ಪೂರ ಸೈಡ್ ಲೈನು. ನಮಗೆ ನಾವು ಹುಷಾರಾಗಿದ್ದೀವಿ ಅಂತ ನಮ್ಮ ಮನಸ್ಸಿನಲ್ಲಿ ನಾವು ಬೇರೆ ಬೇರೆಯವರ ಕಾಲನ್ನು ಎಷ್ಟು ಬೇಕಿದ್ರೂ ಹಿಡಿತೇವೆ. ತಂದೆ ತಾಯಿಯ ಕಾಲು ಹಿಡಿಯುವಂಥದ್ದು ಕಡಿಮೆ, ಆಶೀರ್ವಾದ ತೆಕ್ಕೊಳ್ಳುವುದು ಕಡಿಮೆ. ಆದರೆ ನಾನು ಹೇಳುವಂಥದ್ದು ಒಂದೇ, ಗರ್ಭಗುಡಿಯಲ್ಲಿ ನೀವು ಎಷ್ಟೇ ಕೆಲಸ ಮಾಡಿ, ಎಷ್ಟೇ ದುಡ್ಡು ಕೊಡಿ, ಎಷ್ಟೇ ಏನು ಮಾಡಿದರೂ ಮಾತಾಡುವ ದೇವರು ಅಂತ ಇದ್ರೆ ಅದು ನಮ್ಮ ಜನ್ಮ ಕೊಟ್ಟಂತ ತಂದೆ ತಾಯಿ. ಅವರ ಆಶೀರ್ವಾದ ಇಲ್ಲದ್ರೆ ಗೋಪಾಲಕೃಷ್ಣನ ಆಶೀರ್ವಾದ ಅಂತ ಖಂಡಿತ ಸಿಗುವುದಿಲ್ಲ. ಅದಕ್ಕೆ ನಾನು ಹೇಳುವಂಥದ್ದು, ನಾವು ಯಾವಾಗ ತಂದೆ ತಾಯಿಯನ್ನು ಪ್ರೀತಿ ಮಾಡೋದು? ಸತ್ತ ದಿವಸ. ಸತ್ತ ದಿವಸ ಒಳಗೆ ಕರೆದ ದಿವಸ ಅವತ್ತು ಸ್ವಲ್ಪ ಒಂದು 60 ಒಳಗೆ ಹೋದ್ರೆ ಇನ್ನೂ ಭಾರಿ ಜೋರಾಗಿ ಅಪ್ಪಯ್ಯತಿ ಪಾಪ, ಅಪ್ಪಯ್ಯತಿ ಎಡ್ಡನ್ನಾರು, ಅಮ್ಮೆಯತಿ ಎಡ್ಡನ್ನಾರು ಅಂತ ಭಾರಿ ಜೋರು ಕೂಗೆಲ್ಲ. ಜೀವದಲ್ಲಿರುವಾಗ ಪ್ರೀತಿ ಮಾಡಬೇಕಂತೆ. ಜೀವದಲ್ಲಿರುವಾಗ ಅವರನ್ನು ನಾವು ಅವರ ಸೇವೆ ಮಾಡಿದರೆ ದೇವರ ಅನುಗ್ರಹ ಸಿಗ್ತದಂತೆ. ದೇವಸ್ಥಾನಕ್ಕೆ ಯಾಕೆ ಹೋಗಬೇಕು? ದೇವಸ್ಥಾನದಲ್ಲಿ ಯಾಕೆ ದೇವರ ಪೂಜೆ ಮಾಡಬೇಕು? ದೇವರನ್ನು ಯಾರು ಕೂಡ ನೋಡಿದವರು ಇಲ್ಲ. ಆದರೆ ದೇವರು ಇದಾನ ಇಲ್ವಾ ಅಂತ ಪ್ರಶ್ನೆ ನಮ್ಮ ಮನಸ್ಸಿನಲ್ಲಿದೆ. ಇಲ್ವಾ ಇದಾನ ಯಾರಿಗೂ ಗೊತ್ತಿಲ್ಲ. ಎಷ್ಟು ಬ್ರಹ್ಮಕಲಶ ಮಾಡಿದ್ರು ದೇವರು ಯಾರಿಗೂ ಕಾಣುವುದಿಲ್ಲ. ಆದ್ರೆ ದೇವರು ಇದ್ದಾನೆ. ಯಾಕಂತ ಹೇಳಿದ್ರೆ ಈ ಸೃಷ್ಟಿ ಅಂತ ಇರೋದು ದೇವರು. ಒಬ್ಬ ಹುಟ್ಟು, ಸಾವು, ಗಾಳಿ, ಮಳೆ, ಬೆಳಕು ಇದೆಲ್ಲ ದೇವರು ಇರುವಂಥದ್ದು. ಯಾಕೆ ಮೇ ತಿಂಗಳಲ್ಲೇ ಮಳೆ ಬರಬೇಕು? ಯಾಕೆ ಬೇರೆ ಬೇರೆ ತಿಂಗಳಲ್ಲಿ ಇಡೀ ವರ್ಷ ಮಳೆ ಬರ್ಬೋದಲ್ಲ? ಯಾಕೆ ನೀ ಮೇಲ್ಗಡೆ ಇದ್ದ ನೀರು ಹನಿ ಹನಿಯಾಗಿ ಬೀಳಬೇಕು ಎಲ್ಲ ಕಡೆಗೆ, ಒಂದೇ ಕಡೆಗೆ ಬುಸ್ ಅಂತ ಬೀಳ್ಬೋದಲ್ಲ? ಇದೆಲ್ಲ ದೇವರ ಸೃಷ್ಟಿ ಅಂತ ನಾವು ಹೇಳ್ತೀವಿ. ಅದಕ್ಕೆ ದೇವರು ಇದ್ದಾನೆ ಅಂತ. ದೇವರ ಪೂಜೆ ಯಾಕೆ ಮಾಡಬೇಕು ಅಂತ ಹೇಳ್ತಾರೆ. ನೀವು ಪೂಜೆ ಒಂದು ಸಲ ಒಂದು ದೊಡ್ಡ ಯಾವುದಾದ್ರೂ ದೊಡ್ಡ ಪೂಜೆ ಮಾಡಿದ್ರೆ ಸಾಕಲ್ಲ, ದಿವಸಾಲು ಯಾಕೆ ದೇವರ ಪೂಜೆ ಮಾಡಬೇಕು? ನಾವು ಯಾವಾಗಲೂ ದೇವರ ಪೂಜೆ ಮಾಡಿದ್ರೆ ದೇವರು ನೆನೆಸ್ತಾ ಇರ್ತಾರಂತೆ. ಈಗ ನಾವು ರಾಜಕೀಯದವರು ಹಾಗೆ ಎಲ್ಲಾದ್ರೂ ಯಾರ ಮನೆಗೆ ಹೋದ್ರೆ ಅಲ್ಲಿ ಊಟ ತಿಂಡಿ ಅದಿದೆಲ್ಲ ಕೊಡ್ತಾರೆ. ಫಸ್ಟ್ ಕ್ಲಾಸ್ ಊಟ, ನಮಗೆ ಹಸಿವಾಗಿರ್ತದೆ, ಏನು ಸಿಗದಾಗ ಊಟ ಎಲ್ಲ ಕೊಡ್ತಾರೆ. ಲಾಸ್ಟಿಗೆ ಬರುವಾಗ ಒಂದು ಚೀಟಿ ಕೊಡ್ತಾರೆ, ಎನ್ನ ಇಲ್ಲಡೆ ಬರ್ಪನ ರೋಡ್ ಬಾರಿ ಹಾಲೆಂಡು ದಿಕ್ಕೊಂತೆ ಕಾಂಕ್ರೀಟ್ ಬಾರಿ ಅಂದ ಬಾರಿ ಅಡ್ಡೆ ಅಂತ. ಆಗ ನಮಗೆ ಆಗ್ತದೆ, ಇವರ ಮನೆಯಲ್ಲಿ ಗಟ್ಟಿ ತಿಂದಿದ್ದೇನೆ, ಇನ್ನೊಂದು ರೋಡ್ ಮಾಡದಿದ್ರೆ ಹೇಗೆ? ಅವರ ಮನೆಯಲ್ಲಿ ತಿಂದ ಋಣ ಇದೆ ಅಲ್ಲ, ಅದಕ್ಕೆ ತಿಳಿಸ್ಲಿಕ್ಕೆ ಆದ್ರೂ ಆ ಒಂದು ರೋಡ್ ಮಾಡಪ್ಪ ಅಂದ್ರೆ ದುಡ್ಡು ಬಂದಾಗ ಆ ರೋಡ್ಗೆ ಸ್ವಲ್ಪ ಮೋನಪ್ಪ ನನ್ನ ಇಲ್ಲ ಗಟ್ಟಿ ಒಣಸು ಮಾಡ್ತದೆ ಮಾರ್ರೆ, ಯಾರಿಗೊಂಜಿ ರೋಡ್ ದಿಕ್ಕ ಅಂತ ನೆನಪಿರ್ತದೆ. ದೇವರು ಕೂಡ ಹಾಗೆ ಅಂತೆ. ನಾವು ದೇವರ ಪೂಜೆ ಮಾಡಿದ್ರೆ ದೇವರು ನೆನಪ್ತಾ ಇರ್ತಾನೆ, ನನಗೆ ಅವನ ಋಣ ಇದ್ದಾನೆ ಇದೆ, ಅವ್ರು ನನ್ನ ಪೂಜೆ ಮಾಡಿದ್ದಾನೆ, ಅವ್ರಿಗೆ ಯಾವತ್ತಾದ್ರೂ ನಾನು ಋಣವನ್ನು ವಾಪಸ್ ಕೊಡಬೇಕು ಅಂತ ದೇವರು ಕಾಯ್ತಾ ಇರ್ತಾನೆ. ಆಗ ನಮಗೇನಾದ್ರೂ ಕಷ್ಟ ಬಂದಾಗ ದೊಡ್ಡ ಕಷ್ಟ ಚಿಕ್ಕದ ರೀತಿಯಲ್ಲಿ ಹೋಗ್ತದೆ ಅಂದ್ರೆ ಅದು ದೇವರು ಕೊಡುವಂತ ವಿಚಾರ. ದೇವರಿಗೆ ಏನು ಬೇಡ, ನೀವು ಇಷ್ಟು ಬ್ರಹ್ಮಕಲಶ ಮಾಡಿದ್ರಿ, ಬಾಕಿ ಮಾಡಿದ್ರಿ, ಇನ್ನೊಂದು ಇದೆಲ್ಲ ಮಾಡಿದ್ರಿ, ದೇವರಿಗೆ ಏನು ಬೇಡ ಅಂತ. ದೇವರು ಎಲ್ಲಾದ್ರೂ ನಾವು ಕೊಟ್ಟದನ್ನು ಒಳಗೆ ಹಾಕಿ ಸ್ವಲ್ಪ ತಗೊಳ್ತಾ ಇದ್ರೆ ಯಾರು ಕೂಡ ದೇವರಿಗೆ ಏನು ಕೊಡ್ತಾ ಇರಲಿಲ್ಲ.
ನಾವು ಪ್ರಸಾದ ಎಲ್ಲ ಇಡ್ತೀವಿ ದೇವರಿಗೆ, ಪ್ರಸಾದ ದೇವರು ತಗೊಳ್ತಾರ, ಅಲ್ಲಿ ಹಿಡಿದು ವಾಪಸ್ ತಗೊಳ್ಳೋದು. ಮಹಿಳೆಯರೆಲ್ಲ ಬಂಗಾರ ತಗೊಳ್ತಾರೆ, ಬಂಗಾರ ದೊಡ್ಡ ದೊಡ್ಡ ಚೈನು ಅದು ಇದೆಲ್ಲ ತಗೊಂಡ್ ಬರ್ತಾರೆ. ಎಲ್ಲಿಂದ? ಹೊಸದು ತಗೊಂಡ್ ಬರ್ತಾರೆ. ಬಂದು ಯಾರಿಗೆ ಇಡುದು? ಫಸ್ಟ್ ದೇವರಿಗೆ ಇಡುದು. ದೇವರೇ, ಈ ಸಲ 50 ಗ್ರಾಮದ ಚೈನು ನಮ್ಮ ಗಂಡ ಕೊಡಿಸಿದಾನೆ, ಬರುವ ವರ್ಷ ಅದಕ್ಕೆ 60 ಗ್ರಾಮದ ಕೊಡು ದೇವರಂತೆ ದೇವರಿಗೆಲ್ಲ ಇಟ್ಟು ಕೈ ಮುಗಿದು ಅಡ್ಡ ಬಿದ್ದು ಎಲ್ಲ ಬರ್ತೀವಿ. ಎಲ್ಲಾದ್ರೂ ದೇವರಿಗೆ 50 ಗ್ರಾಮಿನಲ್ಲಿ 25 ಗ್ರಾಮ್ ಒಳಗಿಟ್ಟು ಆಯಿತು ತಕೋ ನಿಮ್ಗೆ 25 ವಾಪಸ್ ಕೊಡ್ತೇನೆ ಅಂತ ಕೊಟ್ರೆ ಯಾರು ಕೂಡ ಬಂಗಾರ ದೇವರಿಗೆ ಮತ್ತೆ ಇಡ್ತಿರ್ಲಿಲ್ಲ. ನಾವು ಇನ್ನೊಂದು ಅಷ್ಟು ಬರಲಿ ಅಂತ ಆಸೆಯನ್ನು ಕೊಡೋದು. ಅದಕ್ಕೆ ಹೇಳುದು, ದೇವರು ಯಾವುದನ್ನು ತಗೊಳ್ಳೋದಿಲ್ಲ, ನಾವು ಕೊಟ್ಟದ್ದನ್ನು ನಮಗೆ ಇನ್ನಷ್ಟು ವಾಪಸ್ ಕೊಡ್ತಾನೆ. ಅದಕ್ಕೆ ನಾವು ದೇವರ ಸೇವೆಯನ್ನು ಮಾಡಬೇಕು ಅಂತ ಹೇಳ್ತೇವೆ.